ನಮಸ್ಕಾರ ವೀಕ್ಷಕರೇ, ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಹೊಸ ಬದಲಾವಣೆಗಳನ್ನ ಹೆಚ್ಚಾಗಿ ಭಾರತೀಯ ಪ್ರಜೆಗಳು ನೋಡುತ್ತಿದ್ದಾರೆ. ಬಹುಸಂಖ್ಯಾತ ಪ್ರಜೆಗಳು ಅದರ ಸದುಪಯೋಗವನ್ನ ಪಡೆದುಕೊಳ್ಳುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ರಾಷ್ಟ್ರೀಯ ನೂತನ ಶಿಕ್ಷಣ ನೀತಿಯನ್ನ ಜಾರಿ ಮಾಡುವ ಮೂಲಕ ಕೇಂದ್ರ ಶಿಕ್ಷಣ ಸಚಿವಾಲಯ ಶಿಕ್ಷಣ ಕ್ಷೇತ್ರದಲ್ಲಿ ಸಂಚಲನ ಮೂಡಿಸಿತ್ತು. ಅದನ್ನು ಕರ್ನಾಟಕದಲ್ಲಿಯೂ ಜಾರಿ ಮಾಡಲಾಗಿತ್ತು. ಇದೀಗ ಶಿಕ್ಷಣ ಸಚಿವಾಲಯದ ಅಧೀನದ ವಿಶ್ವವಿದ್ಯಾನಿಲಯ ಧನಸಹಾಯ ಆಯೋಗ ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತೊಂದು ಮಹತ್ವದ ಕ್ರಾಂತಿಗೆ ಮುಂದಾಗಿದೆ. ಅದಕ್ಕೆ ಸಂಬಂಧಿಸಿದ ಕರಡು ಅಧಿಸೂಚನೆಯನ್ನ UGC ಈಗ ಹೊರಡಿಸಿದೆ ನೋಡಿ. UG ಪಿಜಿ ಶಿಕ್ಷಣದಲ್ಲಿ ಕ್ರಾಂತಿಗೆ ಮುಂದಾದ UGC ಕರಡು ಅಧಿಸೂಚನೆ ಪ್ರಕಟ. ಒಂದೇ ವರ್ಷದಲ್ಲಿ UG ಶಿಕ್ಷಣಕ್ಕೆ ಆಗಲಿ ಪಿಜಿ ಶಿಕ್ಷಣಕ್ಕೆ ಆಗಲಿ ಎರಡು ಬಾರಿ ಪ್ರವೇಶಾತಿ. ಯಾವುದೇ ಕೋರ್ಸ್ಗಳಿಗೂ ಪ್ರವೇಶ ಪರೀಕ್ಷೆ ಮೂಲಕ ಅರ್ಹತೆ. ಏಕಕಾಲಕ್ಕೆ ಎರಡು ಕೋರ್ಸ್ ಕಲಿಕೆ, ತ್ವರಿತ ವ್ಯಾಸಂಗ, ಮಧ್ಯಂತರದಲ್ಲಿ ಕೋರ್ಸ್ ಬದಲಾವಣೆಗೆ ಅವಕಾಶ ನೀಡುವ ಪದವಿ ಹಾಗೂ ಸ್ನಾತಕೋತ್ತರ ಪದವಿ ಪ್ರದಾನಕ್ಕೆ ಅಗತ್ಯವಿರುವ ಕನಿಷ್ಠ ಮಾನದಂಡಗಳ ಕುರಿತಂತೆ ಕರಡು ನಿಯಮಾವಳಿಗಳನ್ನು ವಿಶ್ವವಿದ್ಯಾನಿಲಯ ಧನಸಹಾಯ ಆಯೋಗವು ಇದೀಗ ಬಿಡುಗಡೆ ಮಾಡಿದೆ. ಇದಕ್ಕೆ ಸಂಬಂಧಿಸಿದಂತೆ ಶಿಕ್ಷಣ ಕ್ಷೇತ್ರದವರು ಹಾಗೂ ಸಾರ್ವಜನಿಕರಿಂದ ಆಕ್ಷೇಪಣೆ ಹಾಗೂ ಸಲಹೆ ಸೂಚನೆಗಳು ಇದ್ದಲ್ಲಿ ಸಲ್ಲಿಸಲು ಅವಕಾಶ ನೀಡಿ ಆಕ್ಷೇಪಣೆ ಆಹ್ವಾನಿಸಿದೆ. ಯಾವುದೇ ಸಿಇಟಿ ಬರೆಯಬಹುದು. ಪಾಸಾದ ಸಿಇಟಿ ಅನುಗುಣವಾಗಿ ಕೋರ್ಸ್ಗೆ ಅರ್ಹರು. ಅಂದ್ರೆ ಪಿಯುಸಿ ನಂತರ ಯಾವುದೇ ಪದವಿ, ಸ್ನಾತಕೋತ್ತರ ಪದವಿ ಪ್ರವೇಶಕ್ಕೆ ನಿಗದಿ ಪ್ರವೇಶ ಪರೀಕ್ಷೆಯನ್ನ ಪಿಯುಸಿ ಶಿಕ್ಷಣದಲ್ಲಿ ಯಾವುದೇ ಕಾಂಬಿನೇಷನ್ ಓದಿದ್ದರೂ ಸಹ ಬರೆಯಬಹುದು. ಪಾಸಾದ ಸಿಇಟಿ ಅರ್ಹತೆಯ UG ಪಿಜಿ ಕೋರ್ಸ್ಗಳಿಗೆ ಪ್ರವೇಶ ಪಡೆಯಲು ಅರ್ಹತೆ ನೀಡಬೇಕು ಎನ್ನುವುದು ಇದರರ್ಥವಾಗಿದೆ. ಪದವಿ ಸಂಯೋಜಿತ ಪದವಿ ಕೋರ್ಸ್ ಪ್ರವೇಶಕ್ಕೆ ಹನ್ನೆರಡನೇ ತರಗತಿ ಅಥವಾ ತತ್ಸಮಾನ ಶಿಕ್ಷಣ ಪಡೆಯಬೇಕು. ಅವರು ರಾಷ್ಟ್ರೀಯ ಅಥವಾ ವಿವಿ ಮಟ್ಟದಲ್ಲಿ ನಡೆಸಲಾಗುವ ಪ್ರವೇಶ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದು ಯಾವುದೇ ಕೋರ್ಸ್ಗೆ ವಿದ್ಯಾರ್ಥಿಗಳು ದಾಖಲಾಗಬಹುದು. ಮೂರು ವರ್ಷ, ನಾಲ್ಕು ವರ್ಷದ ಪದವಿ ಪಡೆದವರು ಕ್ರೆಡಿಟ್ ಅನುಸಾರ ಸ್ನಾತಕೋತ್ತರ ಪದವಿ ವ್ಯಾಸಂಗಕ್ಕಾಗಿ ಆಯಾ ಹಂತದಲ್ಲಿ ಪ್ರವೇಶ ತೆಗೆದುಕೊಳ್ಳಬಹುದಂತೆ. ಯಾವುದೇ ಪದವಿ ಪಡೆದರೂ ಪ್ರವೇಶ ಪರೀಕ್ಷೆಯಲ್ಲಿ ಅರ್ಹತೆ ಗಳಿಸಿದ ಪಿಜಿ ಕೋರ್ಸ್ನಲ್ಲಿ ಶಿಕ್ಷಣ ಮುಂದುವರಿಸಲು ಅವಕಾಶವನ್ನು ಇಲ್ಲಿ ನೀಡಲಾಗಿದೆ.
ಮಧ್ಯಂತರ ಕೋರ್ಸ್ಗಳ ಬದಲಾವಣೆಗೆ ಅವಕಾಶ. ಔದ್ಯೋಗಿಕ ಶಿಕ್ಷಣ ಅಂದ್ರೆ ವೃತ್ತಿಪರ ಕೋರ್ಸ್ನಿಂದ ಸಾಮಾನ್ಯ ಶಿಕ್ಷಣಕ್ಕೆ ಹಾಗೂ ಸಾಮಾನ್ಯ ಶಿಕ್ಷಣದಿಂದ ಔದ್ಯೋಗಿಕ ಶಿಕ್ಷಣಕ್ಕೆ ಕೋರ್ಸ್ಗಳನ್ನ ಬದಲಾಯಿಸಿಕೊಳ್ಳಲು ಅವಕಾಶ ನೀಡಬೇಕು. ಅದು ಕೂಡ ಕಾಲಕಾಲಕ್ಕೆ ರೂಪಿಸಲಾಗುವ ನಿಯಮಾನುಸಾರವೇ ನಡೆಯಬೇಕು ಎಂಬ ನಿಯಮಗಳನ್ನು ಸಹ UGC ತನ್ನ ಕರಡು ಅಧಿಸೂಚನೆಯಲ್ಲಿ ಅಳವಡಿಸಿದೆ. ಇನ್ನು UG ಪಿಜಿ ಶಿಕ್ಷಣ ಸಂಸ್ಥೆಗಳು ಪ್ರತಿ ಕೋರ್ಸ್ನಲ್ಲಿ ಮೌಲ್ಯಮಾಪನಕ್ಕೆ ಪರಿಗಣಿಸಲಾಗುವ ಮೌಲ್ಯಮಾಪನ ಪರೀಕ್ಷೆಗಳು, ತರಗತಿಯಲ್ಲಿನ ಚಟುವಟಿಕೆ, ಸೆಮಿಸ್ಟರ್ ಕ್ಷೇತ್ರ ಕಾರ್ಯಗಳು ಮತ್ತು ಇವುಗಳಿಗೆ ನೀಡಲಾಗುವ ಅಂಕಗಳ ಕುರಿತಾಗಿ ಕೋರ್ಸ್ ಆರಂಭಕ್ಕೂ ಮೊದಲೇ ವಿದ್ಯಾರ್ಥಿಗಳಿಗೆ ಮಾಹಿತಿ ಕೊಡಬೇಕು. ಅಂತಿಮ ಪರೀಕ್ಷೆಯು ಮೌಖಿಕ, ಲಿಖಿತ ಎರಡನ್ನೂ ಒಳಗೊಂಡಂತೆ ನಡೆಸಲಾಗುವ ಬಗ್ಗೆಯೂ ಮನವರಿಕೆ ಮಾಡಿಕೊಡಬೇಕು. ಪ್ರತಿ ಕೋರ್ಸ್ನಲ್ಲೂ ನಿರಂತರ ಮೌಲ್ಯಮಾಪನ ಪ್ರಕ್ರಿಯೆ ನಡೆಸಬೇಕು. ಅರ್ಹರಲ್ಲದ ಯಾವುದೇ ವಿದ್ಯಾರ್ಥಿಗಳಿಗೂ ಕ್ರೆಡಿಟ್ ನೀಡುವಂತಿಲ್ಲ. ಈ ನಿಯಮಗಳನ್ನು ಸಹ UGC ತನ್ನ ಹೊಸ ಅಧಿಸೂಚನೆಯಲ್ಲಿ ಅಳವಡಿಸಿದೆ. ಅವಧಿಗಿಂತ ಮೊದಲೇ ಶಿಕ್ಷಣ ಪಡೆಯಲು ಶೇಕಡ ಹತ್ತು ಸೀಟ್ ಮೀಸಲು. ಉನ್ನತ ಶಿಕ್ಷಣ ಸಂಸ್ಥೆಗಳು ಮೂರು ವರ್ಷಗಳ ಅವಧಿ ಶಿಕ್ಷಣವನ್ನ ಎರಡೂವರೆ ವರ್ಷಗಳಲ್ಲಿ ಮುಗಿಸಲು ಅವಕಾಶ ನೀಡುವ ನಾಲ್ಕು ವರ್ಷಗಳ ಪದವಿಯನ್ನ ಮೂರು ವರ್ಷದಲ್ಲಿ ಪೂರೈಸಲು ಅಥವಾ ಅದಕ್ಕಿಂತ ಹೆಚ್ಚಿನ ಅವಧಿಯಲ್ಲಿ ಪೂರ್ಣಗೊಳಿಸಲು ಅವಕಾಶವನ್ನ ನೀಡಬಹುದು. ಡಿಗ್ರಿ ಕೋರ್ಸ್ಗಳಿಗೆ ಲ್ಯಾಟರಲ್ ಎಂಟ್ರಿ ಪಡೆಯಲು ಅವಕಾಶ. ಬಹುಶಃ ನೀವು ಈಗಾಗಲೇ ಐಟಿಐ ಪಡೆದವರು ಅಥವಾ ಪಿಯುಸಿ ಪಾಸಾದವರು ಡಿಪ್ಲೊಮಾ ಶಿಕ್ಷಣಕ್ಕೆ ಲ್ಯಾಟರಲ್ ಎಂಟ್ರಿ ಪಡೆಯುವ ಕುರಿತು ಬಿಇ, ಬಿಟೆಕ್ ಕೋರ್ಸ್ಗಳಲ್ಲಿ ಡಿಪ್ಲೊಮಾ ಪಾಸಾದವರು ಪ್ರವೇಶ ಪರೀಕ್ಷೆಗಳ ಮೂಲಕ ಎರಡನೇ ವರ್ಷದ ಮೂರನೇ ಸೆಮಿಸ್ಟರ್ಗೆ ಲ್ಯಾಟರಲ್ ಎಂಟ್ರಿ ಪಡೆಯುವ ಕುರಿತು ಕೇಳಿರುತ್ತಾರೆ. ಅದೇ ರೀತಿ ಪದವಿ ಶಿಕ್ಷಣಕ್ಕೆ ಎಇಪಿ ಶಿಕ್ಷಣ ನೀತಿಯಲ್ಲಿ ನೀಡಲಾಗಿರುವ ಎಂಟ್ರಿ ಎಕ್ಸಿಟ್ ನಿಯಮಗಳನ್ವಯ ಶಿಕ್ಷಣ ಸಂಸ್ಥೆಗಳು ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ವಿದ್ಯಾರ್ಥಿಗಳನ್ನ ನೇರವಾಗಿ ಎರಡನೇ ವರ್ಷಕ್ಕೆ ಅಥವಾ ಮೂರನೇ ವರ್ಷಕ್ಕೆ, ಇನ್ನುಳಿದಂತೆ ನಾಲ್ಕನೇ ವರ್ಷಕ್ಕೂ ಕೂಡ ಪ್ರವೇಶ ಅವಕಾಶ ಕಲ್ಪಿಸಬಹುದಾಗಿದೆ. ಏಕಕಾಲಕ್ಕೆ ಎರಡು ಪದವಿ ಕೋರ್ಸ್, ಸ್ನಾತಕೋತ್ತರ ಪದವಿ ಕೋರ್ಸ್ಗಳಿಗೆ ಪ್ರವೇಶ ಅವಕಾಶ. ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳು ಒಂದೇ ಸಮಯದಲ್ಲಿ ಪಿಯುಸಿ ನಂತರ ಎರಡು ಪದವಿ ಕೋರ್ಸ್ಗಳನ್ನ, ಪದವಿ ನಂತರ ಎರಡು ಸ್ನಾತಕೋತ್ತರ ಪದವಿ ಕೋರ್ಸ್ಗಳನ್ನ ವ್ಯಾಸಂಗ ಮಾಡಬಹುದು. ಇದಕ್ಕಾಗಿ UGC ನಿಗದಿಪಡಿಸಿರುವ ಪಠ್ಯಕ್ರಮ ಕ್ರೆಡಿಟ್ ನಿಯಮಾವಳಿಗಳನ್ನ ಪಾಲಿಸಬೇಕಾಗುತ್ತದೆ. ಇಂಥ ಅವಕಾಶಕ್ಕೂ UGC ಮುಂದಾಗಿದೆ. ಕೌಶಲ್ಯ ಮತ್ತು ತರಬೇತಿಯಲ್ಲಿಯೂ ಕ್ರೆಡಿಟ್ ಪಡೆಯುವುದು ವಿದ್ಯಾರ್ಥಿಗಳಿಗೆ ಅನ್ವಯ. ಒಂದು ಕೋರ್ಸ್ನಲ್ಲಿ ವಿದ್ಯಾರ್ಥಿಯು ಶೇಕಡ ಐವತ್ತು ಪರ್ಸೆಂಟ್ ಕ್ರೆಡಿಟ್ಗಳನ್ನ ಮೇಜರ್ ವಿಷಯದಲ್ಲಿ ಗಳಿಸಿದರೆ ಉಳಿದ ಶೇಕಡ ಐವತ್ತು ಕ್ರೆಡಿಟ್ಗಳನ್ನ ಕೌಶಲ್ಯ, ಶಿಸ್ತು, ತರಬೇತಿ, ಬಹುಶಿಸ್ತಿನ ವಿಷಯಗಳ ಮೂಲಕ ಪಡೆಯಬೇಕು ಎಂದು ತಿಳಿಸಲಾಗಿದೆ.
ಕ್ರೆಡಿಟ್ ಸಂಗ್ರಹ: ರೆಗ್ಯುಲರ್ ಶಿಕ್ಷಣದ ಹೊರತಾಗಿ ಆನ್ಲೈನ್ ಹಾಗೂ ದೂರ ಶಿಕ್ಷಣದ ಪಡೆದ ಕಲಿಕೆಗೂ ಕ್ರೆಡಿಟ್ ದೊರೆಯಲಿದೆ. ಇದಕ್ಕೂ ಸ್ಪಷ್ಟ ಮಾನದಂಡಗಳಿವೆ. ಅದನ್ನು ಸಂಪೂರ್ಣವಾಗಿ ಓದಲು UGC ವೆಬ್ಸೈಟ್ಗೆ ಭೇಟಿ ನೀಡಿ ಕರಡು ನಿಯಮಗಳನ್ನ ಓದಿಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಹಾಗೆ UGC ಯ ಈ ಹೊಸ ನಿಯಮದ ಅಧಿಸೂಚನೆಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ.